ಶಾಸಕರಾದ ಕೆ ವೈ ನಂಜೇಗೌಡರ ಸಾಹೇಬರೇ ಮಾನ್ಯ ಜಿಲ್ಲಾಧಿಕಾರಿಗಳೇ ಇಲ್ಲವೇ ಉಪ ವಿಭಾಗಾಧಿಕಾರಿಗಳೇ ಈ ಮಾಲೂರು ಭೂ ಹಗರಣ ಮಾಲೂರು ತಾಲೂಕಿನ ಭೂ ಹಗರಣವನ್ನು ತನಿಖೆ ಮಾಡೋರು ಯಾರು ಸರ್ಕಾರಿ ಆಸ್ತಿಗಳನ್ನು ಉಳಿಸೋರು ಯಾರು ಆ ಕ್ಷೇತ್ರದ ಶಾಸಕರಾದ ಕೆ ವೈ ನಂಜೇಗೌಡರ ಸಾಹೇಬರೇ ಹಾಗೂ ತಾಲೂಕು ದಂಡಾಧಿಕಾರಿಗಳೇ ಇಲ್ಲ ಮಾನ್ಯ ಕೋಲಾರ ಅಭಿವೃದ್ಧಿಯ ಕನಸು ಕಾಣುತ್ತಿರುವ ಕಟ್ಟಕಡೆಯ ಪ್ರಜೆಗೂ ನ್ಯಾಯ ದೊರಕಿಸಿಕೊಡುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳೇ ಇಲ್ಲವೇ ಉಪ ವಿಭಾಗಾಧಿಕಾರಿಗಳೇ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಈ ಮಾಲೂರು ಭೂ ಹಗರಣ ತೇಲಿಗೆ ಶಾಪ ಕಾಗದ ಹಗರಣಕ್ಕಿಂತ ಎರಡು ಪಟ್ಟು ಹೆಚ್ಚಾಗಿದೆ ಯಾಕಂದರೆ ಇವತ್ತು ಕಂದಾಯ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂದರೆ ಅದಕ್ಕೆ ಉದಾಹರಣೆ ಅಂದರೆ ಜೀರೋ ಬೀನ್ ಜೀರೋ ಒಂಬ ಅಂದರೆ ಯಾವುದೇ ರೀತಿಯ ದಾಖಲೆ ಇರಲ್ಲ ಅದಕ್ಕೆ ಯಾವುದೇ ಸರ್ಕಾರಿ ಜಾಸ್ತಿ ಅದನ್ನು ಹುಡುಕಿ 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 ಇವತ್ತು ಪ್ರಭಾವಿ ರಾಜಕಾರಣಿಗಳಿಗೆ ಮಂಜೂರು ಮಾಡುವಂತಹ ನಿರಂತರ ದಂಧೆಯಲ್ಲಿ ಆ ಮಾಲೂರು ತಾಲೂಕಿನ ತಾಲೂಕು ದಂಡಾಧಿಕಾರಿಗಳು ತೊಡಗಿದ್ದಾರೆ ಅಲ್ಲಿ ಜನಸಾಮಾನ್ಯ ಕೆಲಸ ಯಾರು ಕೆಲಸನೂ ಮಾಡ್ತಾ ಇಲ್ಲ ಅಲ್ಲಿ ಜನಸಾಮರ್ ಒಬ್ಬರು ಕೆಲಸನೂ ಆಗಲ್ಲ ಆ ತಾಲೂಕು ಕಚೇರಿಗೆ ಬಡವನ ಒಂದು ಹೆಜ್ಜೆ ಇಡಬೇಕಂದ್ರೆ ಮೊದಲು ದಲ್ಲಾಳಿಗಳು ಹೋಗಬೇಕು ಯಾವ ರೀತಿ ಅಲ್ಲಿನ ತಹಸೀಲ್ದಾರ್ ಅವರು ದಂಧೆ ಮಾಡ್ಕೊಂಡಿದ್ದಾರೆ ಅಂತೇಳಿದ್ರೆ ಆಯಾ ಕಂದಾಯ ವ್ಯಾಪ್ತಿಯಲ್ಲಿ ಹೋಬಳಿ ವ್ಯಾಪ್ತಿ ಆರ್ ಎಗಳಿರ್ಬೋದು ಉಪತಹಸೀಲ್ದಾರ್ಗಳಿರ್ಬೋದು ವಿ ಎಗಳಿರ್ಬೋದು ಆ ಪಂಚಾಯಿತಿ ವ್ಯಾಪ್ತಿಗಳು ವಿ ಏನಿದ್ದಾರೆ ಅವರು ನಿರಂತರವಾಗಿ ತಿಂಗಳಿಗೆ ಇಲ್ಲ ವಾರಕ್ಕೆ ಇಷ್ಟು ಅಂತೇಳಿ ನೀವು ಸರ್ಕಾರಿ ಜಮೀನನ್ನು ಮಾರಿ ಗೋಮಾಳನ ಮಾರಿ ಗುಂಡು ತೋಪನ ಮಾರಿ ಕೆರೆಯನ್ನು ಮಾರಿ ಏನನ್ನ ಮಾರಿ ನೀವು ಏನಾದರೂ ಮಾಡಿಕೊಳ್ಳಿ ಇಂತಿಷ್ಟು ನನಗೆ ಬರಬೇಕು ಅಂತೇಳಿ ಮಂತ್ಲಿ ಫಿಕ್ಸ್ ಮಾಡಿಕೊಂಡಿರುವ ಜೊತೆಗೆ ತಾಲೂಕು ಆಡಳಿತವನ್ನು ಒಬ್ಬೇ ಒಬ್ಬ ಅಂದರೆ ಸ್ಥಳೀಯ ಶಾಸಕರಿಗೆ ಅಡ ಇಟ್ಟು ಜನಸಾಮರ ಕೆಲಸನೇ ಆಗ್ತಾ ಇಲ್ಲ ನಾವು ಇದ್ದೀವಿ ಈ ಒಂದು ಭೂ ಹಗರಣವನ್ನು ತನಿಖೆ ಮಾಡಿ ಹಂಚಿರಿ ಯಾಕಂದರೆ ಮಾನ್ಯ ಕಂದಾಯ ಸಚಿವರು ಹತ್ತಾರು ವರ್ಷಗಳಿಂದ ಹತ್ತಾರು ದಶಕಗಳಿಂದ ಜಾತಕ ಪಕ್ಷಗಳಂತೆ ಕಾಯ್ತಿದ್ದ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಪಿ ನಂಬರು ದುರಸ್ತಿ ಮಾಡಿ ಅಂತ ಹೇಳಿದ್ರು ಆ ದುರಸ್ತಿನೂ ಕೂಡ ಮಾಡ್ತಾ ಇಲ್ಲ ಎಲ್ಲಿ ಟೇಕಲ್ ಹೋಬಳಿಯಲ್ಲಿ ಎಷ್ಟು ಎಕರೆ ಇದೆ ಲಕ್ಕೂರು ಹೋಬಳಿಯಲ್ಲಿ ಎಷ್ಟು ಎಕರೆ ಇದೆ ಹಾಂ ಈ ಕಡೆ ಚಿಕ್ಕ ತಿರುಪತಿಯಲ್ಲಿ ಎಷ್ಟಿದೆ ಶಿವಾರಪಟ್ನಲ್ಲಿ ಎಷ್ಟಿದೆ ಹುಡ್ಕೋದು ಅದಕ್ಕೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದು ಅದಕ್ಕೆ ಯಾರ್ಯಾರು ಮಾಡಬೇಕು ಬಲಾಢ್ಯ ರಾಜಕಾರಣಿಗಳಿಗೆ ಮಂಜೂರು ಮಾಡೋದು ಇದಿಷ್ಟೇ ಆಗಿದೆ ಪಿ ನಂಬರ್ ದುರಸ್ತಿನೇ ಆಗ್ತಾಯಿಲ್ಲ ದರಖಾಸ್ ಕಂಪನಿ ಮಕ್ಕಳ ಸಾಗೋಳ್ಳೆನೂ ಕೊಡ್ತಾಯಿಲ್ಲ ಇನ್ನು ಯಾರನ್ನು ಕೇಳಬೇಕು ಹದಗೆಟ್ಟಿರೋ ತಾಲೂಕು ಆಡಳಿತವನ್ನು ಸರಿಪಡಿಸಬೇಕಾದ್ರೆ ಹಿಂದೆ ಇದ್ದಂಥ ಸತ್ಯಭಾಮ ಅಂಬ ತಮ್ಮ ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳ್ತಾ ಇದ್ರು ಮಾಲೂರು ಭೂ ಹಗರಣ ತನಿಖೆ ಮಾಡಬೇಕಾದ್ರೆ ವಿಶೇಷವಾದ ಜಿಲ್ಲಾಡಳಿತ ರಚನೆ ಆಗಬೇಕು ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಅಲ್ಲಿ ಒಂದು ವಿಶೇಷ ನ್ಯಾಯಾಲಯವೇ ಸ್ಥಾಪನೆ ಆದರೆ ಮಾತ್ರ ಉಳಿಸ್ಬೋದು ಇವತ್ತೇನು ಇಲ್ಲ ಎಲ್ಲ ಕೆರೆಗಳು ಲೇಔಟ್ಗಳಾಗ್ಬಿಟ್ಟೈತೆ ಗೋಮಾಳ ಲೇಔಟ್ ಇದೆ ಗುಂಡು ತೋಪುಗಳು ರಾಜಕಾರ ಎಲ್ಲ ಲೇಔಟ್ಗಳಾಗ್ಬಿಟ್ಟೈತೆ ಆದರೆ ಅಲ್ಲಿ ಜಾನುವಾರುಗಳು ಮೇಯ್ಸಾಕು ಇಲ್ಲ ಆದರೆ ಬಡವರಿಗೆ ಮಂಜೂರು ಇಲ್ಲ ಇನ್ನು ಯಾರನ್ನು ಕೇಳಬೇಕು ಅಂತ ಅಲ್ಲ ಅದರ ಜೊತೆಗೆ ಈ ಒಂದು ಶಿವಾರಪಟ್ಟಣದಲ್ಲಿ ಇವತ್ತು ಇಂಡಸ್ಟ್ರಿ ಬರ್ತಾ ಇದೆ ಸುಮಾರು ಸಾವಿರದ ಐನೂರಿಂದ ಎರಡು ಸಾವಿರ ಎಕರೆ ಕೆ ಡಿ ಬೋರ್ ಗುಡಿಸಿ ಒಂದು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು ಅಂತ ಹೇಳ್ತಾರೆ ಆ ಉದ್ಯೋಗದ ಹೆಸರಿನಲ್ಲೇ ಆ ಒಂದು ಕೈಗಾರಿಕೆಯ ಹೆಸರಿನಲ್ಲಿ ಕೆಲವು ಪ್ರಭಾವಿಗಳು ಕೆಲವು ಪ್ರಭಾವಿಗಳೇನು ಮಾಡಿದ್ದಾರೆ ಅಂದರೆ ಜೀರೋ ಬಿನ್ ಜೀರೋ ಅನ್ನೋ ಹೆಸರಿನಲ್ಲಿ ಕೆಲವು ಸರ್ವೆ ನಂಬರ್ಗಳನ್ನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಹದಿನಾರು ಎಕರೆಯನ್ನು ಇಲ್ಲಿ ಕೋಲಾರದಲ್ಲಿ ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡ ಇದ್ದಾರೆ ನಂದಿನಿ ಪ್ರವೀಣ್ ಅಂತೇಳಿ ಅವರ ಕುಟುಂಬಕ್ಕೆ ಅವರ ಅಣ್ಣನಿಗೋ ಅವ್ರಿಗೆ ಸಂಬಂಧಿಕರಿಗೂ ಹದಿನಾರು ಎಕರೆಯನ್ನು ಮಂಜೂರು ಮಾಡಿದ್ದಾರೆ ಅಲ್ಲಿ ಎ ಡಿ ಆರಲ್ಲೂ ಕೊಟ್ಟಿದ್ದಾರೆ ಆ ಒಂದು ಕರ್ದ ಇರ್ಬೋದು ಅಲ್ಲಿ ಸಂಬಂಧಪಟ್ಟ ದಾಖಲೆಗಳು ನಕಲಿ ಇದೆ ಅಂತೇಳಿ ಅದನ್ನು ಗಮನಕ್ಕೆ ಸರಿದೆ ಅದನ್ನು ಪೋಡಿ ಮಾಡಿ ಖಾತೆ ಮಾಡಿದ್ದಾರೆ ತಹಸೀಲ್ದಾರರು ವಿಭಾಗಾಧಿಕಾರಿಗಳು ಹೇಳಿದ್ದಾರೆ ಅದಕ್ಕೂ ಇದಲ್ಲ ಅವ್ರ ಮಾತುಗೂ ಕೊಟ್ಟಿಲ್ಲ ನಾನೇ ರಾಜ ನಾನೇ ಮಂತ್ರಿ ನಂದು ತಾಲೂಕು ಅಲ್ಲ ಕೆ ಎ ಎಸ್ ಮಾಡ್ಕೊಂಡು ಬಂದು ಜನಸಾಮಾನ್ಯರ ಕೆಲಸ ಮಾಡಬೇಕಾದ ತಹಸೀಲ್ದಾರ್ ಅವರೇ ನೀವು ಇವತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸೋದು ಬಿಟ್ಟು ಸರ್ಕಾರಿಗಳು ಹುಡುಕಿ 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 ಪ್ರಭಾವಿ ರಾಜಕಾರಣಿಗಳಿಗೆ ಗುಲಾಮರಾಗಿ ಅವ್ರಿಗೆ ಮಂಜೂರು ಮಾಡ್ತಾ ಇದ್ದೀರಲ್ಲ ಇದು ಯಾವ ನ್ಯಾಯ ಹಾಂ ನಾವು ನಿಮ್ಮನ್ನು ನಿಮ್ಮ ಅಧಿಕಾರವನ್ನು ಇವತ್ತು ಟೀಕೆ ಮಾಡ್ತಾ ಇಲ್ಲ ನಾವು ಕೇಳ್ತಾ ಇರೋದು ಗೊತ್ತಾ ಕಡತಗಳನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಂದಾಯ ಸರ್ವೆ ಅಧಿಕಾರಿಗಳನ್ನು ಭ್ರಷ್ಟಾಚಾರದ ಅಧಿಕಾರಿಗಳನ್ನು ಮಾಡಿ ಇವತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸದೆ ಒಬ್ಬ ರಾಜಕಾರಣಿಯ ಗುಲಾಮರಾಗಿ ಕೆಲಸ ಅಂತ ಹೇಳಿದರೆ ಆ ಕೆಲಸ ಮಾಡೋಕ್ಕನ್ನು ನೀವು ರಾಜೀನಾಮೆ ಕೊಟ್ಟು ಬಂದು ವ್ಯವಸಾಯನ ಮಾಡಿಕೊಳ್ಳಿ ನಿಯತ್ತಾಗಿರೋದು ಮಾಡ್ಬೋದು ಆದರೆ ಇವತ್ತು ಮುಳು ಮಾಲೂರು ತಾಲೂಕಿನ ಭೂ ಹಗರಣವನ್ನು ಸಿ ಬಿ ಐಗೆ ಒಪ್ಪಿಸಬೇಕು ಮತ್ತು ಶಿವಾರಪಟ್ಟಣದಲ್ಲಿ ಹದಿನಾರು ಎಕರೆ ನಂದಿನಿ ಪ್ರವೀಣ್ ಅವರ ಕುಟುಂಬಕ್ಕೆ ಮಾಡಿರುವಂತಹ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು ಜೊತೆಗೆ ನುಸುಗರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋರಗಂಡಲ್ಲಿ ಕೋರಗಂಡಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಆ ಒಂದು ರೈತರಿಗೆ ವಿಷದ ನೀರನ್ನು ಉಣಿಸುತ್ತಿರುವ ಕೈಗಾರಿಕೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತೇಳಿ ಹೇಳಿ ಒತ್ತಾಯಿಸಿ ಇದೇ ತಿಂಗಳು ದಿನಾಂಕ ಇಪ್ಪತ್ತ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಆರರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಾನುವಾರುಗಳು ಮತ್ತು ಹದಗೆಟ್ಟಿರುವ ನೀರಿನ ಸಮೇತ ಮಾಸ್ತಿ ಹೊಸೂರು ಸರ್ಕಲ್ಲನ್ನು ಬಂದ್ ಮಾಡುವ ಮುಖಾಂತರ ಭ್ರಷ್ಟ ಅಧಿಕಾರಿಗಳು ತೊಲಗಲಿ ಸರ್ಕಾರಿ ಆಸ್ತಿಗಳು ಉಳಿಯಲಿ ನಸಗೆರೆ ಗ್ರಾಮ ಪಂಚಾಯಿತಿಯಲ್ಲಿನ ವಿಷ ಉಣಿಸುತ್ತಿರುವ ಕೈಗಾರಿಕೆಗಳ ಪರವಾನಿಗೆ ರದ್ದಾಗಲಿ ಅಲ್ಲಿನ ರೈತ ಕೂಲಿ ಕಾರ್ಮಿಕರ ಬಾಳು ಬೆಳಗಲಿ ಅಂತೇಳುವ ಮುಖಾಂತರ ಅದರ ಜೊತೆಗೆ ಶಿವಾರಪಟ್ಟಣ ಕೈಗಾರಿಕಾ ಪ್ರದೇಶದಲ್ಲಿ ಹದಿನಾರು ಎಕರೆ ಅಕ್ರಮ ಮಂಜೂರಾತಿ ಮಾಡಿ ಖಾತೆಗಳನ್ನು ಮಾಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಂತೇಳಿ ನೋಡುತ್ತಿರುವ ಈ ಒಂದು ರೈತಪರ ಹೋರಾಟಕ್ಕೆ ಸಮಸ್ತ ರೈ ತಾಲೂಕಿನ ಮತ್ತು ಜಿಲ್ಲೆಯ ರೈತಪರ ಕನ್ನಡಪರ ದಲಿತಪರ ಎಲ್ಲ ಸಂಘಟನೆಗಳು ಈ ಒಂದು ಹೋರಾಟಕ್ಕೆ ಕೈ ಗೈಸೋಡಿಸಬೇಕಂತೇಳಿ ಮಾನ್ಯರಲ್ಲಿ ಮನವಿ ಮಾಡುವ ಜೊತೆಗೆ ನಮ್ಮ ಹೋರಾಟ ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಅಲ್ಲ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸರ್ಕಾರಿ ಭೂಮಿಗಳನ್ನು ಉಳಿಯುವ ವಿರುದ್ಧ ನುಸಗಿರೆ ಗ್ರಾಮ ಪಂಚಾಯಿತಿಯಲ್ಲಿ ರೈತರ ವಿಷ ನೀರಿನಿಂದ ರೈತರ ಉಳಿವಿಗಾಗಿ ಜಾನುವಾರುಗಳ ರಕ್ಷಣೆಗಾಗಿ ಶಿವಾರು ಪಟ್ಟಣದಲ್ಲಿ ನಿಜವಾದ ರೈತರಿಗೆ ಕೆಇಡಿಬಿಯಿಂದ ಕೈಗಾರಿಕೆಗೆ ಭೂಮಿ ಇರುವ ರೈತರಿಗೆ ಹಣ ಸಿಗಲಿ ಎಂಬ ಪರಿಹಾರ ಸಿಗಲಿ ಎಂಬ ಉದ್ದೇಶದಿಂದ ಬಳ್ಳಾಡ್ಯರ ಕಪಿಮುಷ್ಟಿಯಲ್ಲಿರುವ ಶಿವಾರಪಟ್ಟಣದ ಈ ಒಂದು ಜೀರೋ ಬಿನ್ ಜೀರೋ ಹೆಸರಿನಲ್ಲಿ ದಂಧೆ ಮಾಡುತ್ತಿರುವ ಭೂಗಳ್ಳರ ವಿರುದ್ಧ நம்ம ஓராட்ட